ಯಾವ ದ್ರಾಕ್ಷೆ ತನ್ನ ಶರೀರ ಒಳಗೆ ನಮ್ಮಣ್ಣು ತಗದ ತಯಾರ ಮಾಡಿದ್ ನಮ್ಮ ಮಂಗಳ ಮೂರ್ತಿ ಅವಾಗ ಮಂಗಳ ಮೂರ್ತಿ ಇದ್ದ ನಾವೊಂದ್ ಕೇಳಿದ್ನಲ್ರಿ ಅಪ್ಪ ಆನಿರುಂಡ ಯಾಕೆ ಹಚ್ಚಾರ ಅಂದಾಗ ನಮ್ಮ ಅಣ್ಣ ಅದನ್ನೊಂದು ಹೇಳಿ ಕೊಡ್ತನು ಮುಂದಿನ ಊರಾಗ್ರೆ ಹೇಳ್ಕೊಳಕೆ ಇನ್ನೇಮಿ ಆನಿರುಂಡನ ಯಾಕೆ ಹಚ್ಚಾರಪ್ಪ ಅಂದ್ರ ಅದರದ್ದು ಬ್ಯಾರದ ರೀ ಎಲ್ಲಾ ಪ್ರಾಣಿಗಳು ಹೇಳಿ ಆನಿ ಅಂತ ಗುಣ ಎಲ್ಲಾ ಹೋಗಬೇಕ ಏ ಆನಿ ಅಂತ ಏನು ಹೋಗುತ್ತಾವ್ ಆಯ್ತು ನಿನ್ನ ಮಾತಿನ ಮ್ಯಾಗ ಆನಿ ಅಂತ ಗುಣ ಅಂತ ಗಂಡ ಹಾಡೋರು ಹೇಳ್ರಿ ನಿಮ್ಮ ಭೀಮಗ ಸಂದಿಗೆ ಸಾವಿರಾನಿ ಬಲ ಉಳ್ಳಿದ್ದ ಮತ್ ಅವ್ ಆನಿ ಗುಣ ಇದ್ದುಲ್ಲ ಅವನು ತ್ಯಾಕನು ಅವ್ಯಾಕ್ ಹೋಗ್ಲಿಲ್ಲ ಅವ್ಯಾಕ್ ಹೋಗಲಿಲ್ಲ ಸಾವಿರಾಣಿ ಬ ಸಂದಿಗೆ ಸಾವಿರಾನಿ ಬಲ ಆಯ್ತಾವ್ ತ್ಯಾಕಂದ ಹೆಂಗರಿ ಬರ್ಲಿಕ್ಕಂದ್ರ ಕೆಸರಾಗ ಕಲ್ಲಿಟ್ಟು ಇಟ್ಟು ಕಡಿಯಾಕಾಗಿ ಬಿಡು ದಗದ ನಮ್ಮ ಬಸ್ಸು ಹಂಗ ಹಾ ಹೆಂಗ್ಯಾಕ ಹಂಗೇನಿಲ್ರಿ ಬಸವಣ್ಣ ರಗಡ ಮಾಸ್ತ ಕರಡಿದ್ದು ಹುಲಿ ಇದ್ದು ಚಿಗರಿದ್ದು ನಾನಾ ತರ ಪ್ರಾಣಿ ಕರಿ ಆಣಿದ ಯಾಕೆ ಹಚ್ಬೇಕಾಗಿತ್ತಂದ್ರ ಪ್ರಶ್ನೆ ಎಲ್ಲಿ ಐತಿ ಉತ್ತರ ಅಲ್ಲಿ ಐತಿ ತಿಳಿದಿಲ್ಲ ಬಸವಣ್ಣ ಹೆಂಗ ದ್ರಾಕ್ಷಣಿ ಶರೀರ ಒಳಗಿನ ಮಣ್ಣು ತಗದ ಮಂಗಳ ಮೂರ್ತಿನ ತಯಾರು ಮಾಡಿ ಬಾಕ್ಲ ಹೊರ ಕುಣಿಸಿದ್ದಳ ಎತ್ತಿಳ ಅವಾಗ ಪರಮಾತ್ಮ ಇದ್ದಿದ್ದಿಲ್ಲ ಮನೆಯಾಗ ಎಲ್ಲಿ ಹೋಗಿದ್ದ ಗಜಾಸುರ ದೈತ್ಯನ ಸಂಘಟ ಹೋಗಿದ್ದ ಗಜಾಸುರ ದೈತ್ಯನ ಸಂಗಟ ಯುದ್ಧ ಆಡ್ಲಕ್ ಹೋಗಿದ್ದ ಯುದ್ಧ ಆಡುವಂತ ಟೈಮದೊಳಗೆ ಇವ ಒಂದು ದಗದಾತ್ರಿ ಗಜಾಸುರ ದೈತ್ಯ ಸೋತ ಪರಮಾತ್ಮಗ ಏನ ಪರಮಾತ್ಮಗ ಸೋತ ಕಾಲಿಗೆ ಬಿದ್ದು ಕೇಳ್ತಾನ ಸಾಯು ಟೈಮ್ ಒಳಗ ನನ ನನ ಕೋಲಕ್ರೆ ನಂದೊಂದು ಇಚ್ಛೆ ಐತಿ ಸಾಯು ಮುಕ್ಕಟ್ಟು ಅದ ಪೂರ್ಣ ಆಗಬೇಕು ಮುಂದ ಗಜಾಸುರ ಗಜ ಅಂದ್ರ ಆಣಿ ಆಣಿ ಹೆಸರದ ಸೂರ ಅಂದ್ರ ದೈತ್ಯ ಗಜಾಸುರ ಧೈತ್ಯಾ ಇವನ ಕಾಲಿಗೆ ಬಿದ್ದದ್ದು ಕೇಳ್ಕೊಂಡಾಗ ಇವ್ ಪರಮಾತ್ಮ ಅಂದಾಯ್ ಟೈಮ್ ಒಳಗ ಕೇಳಿದ ಮಾತಾ ನಡೆಸಿ ಕೊಡ್ಲಿಕ್ಕೆ ಆತ್ಮಕ ಶಾಂತಿ ಸಿಗಾಲತ್ ಕೇಳ್ಕೊಂಡ ಏನ ಕೇಳತಿ ಕೇಳಂದ ಪರಮಾತ್ಮ ನಿನ್ನ ಕೈಯಾಗ್ರಿ ನಾನು ಆಗೋದೈತಿ ಈಗ ನೀ ಹೊಡಿ ಖರೆ ನೀ ಹೊಡ್ಲತ್ತಿದಿಲ್ಲ ಈ ರುಂಡ ನಾ ಈಗ ಏನದೇ ಮುಂದಕ್ಕ ನನ್ನ ರುಂಡ ತ್ಯಾಸಕ್ ಬರ್ಬೇಕಂದ ನಾವು ಹಂಗ ಈ ಗಜಾಸುರ ತನ್ನುವಂತ ಹೆಸರ ಎಲ್ಲ ಜಗದ ಕೊಂಡಾಡ್ತಿರ್ಬೇಕ ನಾನು ಚಾಜಕ್ ಬರ್ಬೇಕು ನನ್ನ ಹೆಸರು ತಂದ ಹೆಸರು ಹಿಡ್ಕೊಂಡು ಎಲ್ಲಾನು ನಾನು ಹೆಸರು ಹಿಡ್ಕೊಂಡು ಎಲ್ಲ ಚಾಜಕ್ ಬರ್ಬೇಕಂತ ಪರಮಾತ್ಮನ ಹೊರ ಕೇಳ್ದ ಅದಕ್ಕೆ ಏನ್ ಹೇಳಿದ ಆತ ತೇಳಿ ಅವಂಗ ತಥಾಸ್ತು ಅಂದ ಅವ್ನು ಮರ್ದನ ಮಾಡಿದ ಮುಂದೆ ಏನಾತ್ರಿ ಮಂಗಳ ಮೂರ್ತಿ ಕೂತಿತ್ತಲ್ಲ ಬಾಕಲ ಹೊರಗ ಇದನ್ನ ಹೊಡದ ಇದನ್ನ ಹೊಡದ ಇದನ್ನ ಹೊಡದ ತನ್ನ ಕೈ ಒಳಗಿರುವಂತ ಇದನ್ನ ಹೊಡದ ಮೇಲೆ ಗಪ್ಪು ಕೂತಾಳ ನಾವ ಒಳಗ ಕಾಳಿ ಅವತಾರ ತೊಟ್ಟು ನಿತ್ತಾಳ ಹೊರಗ ಬಂದ ಅಂಗಳಾಗ ನೂರ ಎಂಟ ನೂರ ನಮ್ಗ್ ಕೈ ಪಡದಳ ಶಕ್ತಿ ಶಕ್ತಿ ಇದ್ದು ನಾನಾ ತರ ಅವತಾರ ತಾಳ ಹೊರಗೆ ಬಂದಳ ಏ ಪರಮಾತ್ಮ ನನ್ನ ಮಗ ಹೆಂಗಿತ್ತಲ್ಲ ಹಂಗ ನನ್ನ ಮಗನ ನನಗ ತಯಾರ ಮಾಡಿ ಕೊಟ್ಟಿ ಪಾಡ ದೇವ ಲೋಕದಾಗ ಅಲ್ಲೋಲ ಕಲ್ಲೋಲ ಕಾಗಾಳಿ ಕಾಗಳಿ ಮಾಡ್ತಾನಂದಳು ಅವಾಗ ಅಂದ ನೀ ಮೊದಲ ಶಾಂತ ಆಗ ತಾಯಿ ಅಂದ ಅಲ್ಲಿಗೆ ಕಾಳಿ ಅವತಾರ ಹೊರಗೆ ಬಿತ್ತು ನೋಡ್ರಿ ಕಾಳಿ ಅವತಾರ ತಾಳಿದ್ದ ಅಲ್ಲಿ ಮಗನ ಸಂಬಂಧ ತಾಳಲಾಕಿ ಅವಾಗ ಕಾಳಿ ಅನ್ನೋದು ಹೊರಗೆ ಬಿತ್ತು ಅಲ್ಲಿ ಒಂದ್ ದಗದಾತಿಪ ಯಾವ ಈ ಮಂಗಲ ಮೂರ್ತಿ ಒಳಗ ಹೋಗಲಾ ಗುಡ್ಲಾರ ಚಂಡ ಹೊಡದಾನ ಚಂಡ ಹೊಡದ ತಕ್ಷಣ ಏನತ್ರಿ ದಡ ಬಿತ್ತ ನೆಲಕ್ಕ ಬಿತ್ತ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ದ ಏನತ್ತ ಉತ್ತರ ದಿಕ್ಕಿಗೆ ಹೋಗ್ರಿ ಹೋಗ್ರಿ ಮತ್ತಿ ಹೊಡದ ಬಂದಿದ ಉತ್ತರ ದಿಕ್ಕಿಂದ ಗಜಾಸುರ ದೈತನ ಮರ್ದನ ಮಾಡಿದ ಉತ್ತರ ದಿಕ್ಕಿನಗೆ ಹೋಗಿ ಮಾಡಿದ್ದೀವ ಅನಾಂಟ್ಲೇನ ಉತ್ತರ ದಿಕ್ಕಿಗೆ ಹೋಗ್ರಿ ಯಾವುದ ಪ್ರಾಣಿ ಇರ್ಲಿ ಅಂದವ ಯಾವ್ದ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಕೊಂಡಿರುವಂತ ಪ್ರಾಣಿ ರುಂಡ ತಗೊಂಡು ಬರಿ ಅಂದವ ಇಲ್ಲಿ ಗೊತ್ತಿತ್ತು ಉತ್ತರ ದಿಕ್ಕಿಗೆ ಹೋದ್ರೆ ಇದು ಸಿಗತೈತಿ ಅನ್ನೋದು ಉತ್ತರ ದಿಕ್ಕಿಗೆ ಹೋದ ಒಂದ್ ಆನೆ ಮುಖ ಮಾಡಿ ಮನಕೊಂಡಿತ್ತು ಉತ್ತರ ದಿಕ್ಕಿಗೆ ಅದರ ರುಂಡ ಬಡದ ತಂದೇನಾ ಗಜವದನ ಗಜವಧನ ನಾಯಕ ವಿನಾಯಕ ಸಿದ್ಧಿನಾಯಕ ಏಕದಂತ ವಕ್ರ ತುಂಡ ಮಹಾನಾಯಕ ನಾನಾ ತರ ನಾಮಕರಣ ಬಂದ ಹಂಗ ಗಜನ ಇದನ್ ಬರಬೇಕಾದ್ರೆ ಆ ಗಜಾಸುರ ದೈತ್ಯನ ಬರ ಹೇಳಿ ಗಜಾ ಅಂದ್ರ ಆಣಿ ಆಣಿರುಂಡ ತಂದಿದ ಹಚ್ಬೇಕಾತು ನಾ ಕೇಳಿರುವಂತ ಪ್ರಶ್ನೆಕ್ ಉತ್ತರ ನಿಂದ ಆಗಿಲ್ಲ ಇವತ್ತು ನಾ ಕೋಳ ಮಾಡಿ ಕೊಟ್ಟನೆ ಅಂದ್ರೆ ಇವ್ ಇಪ್ಪತ್ತೈದು ಸಾವಿರ ಮುಗಿಸಿರ್ಲಿ ಅದ್ರೊಳಗಿಂದ ಒಂದು ಸಾವಿರ ರೂಪಾಯಿ ಕಮ್ಮಿ ಆತ ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಹೇಳಿಕ ಸಾವಿರ ಕಟ್ ನೋಡಾತರು ನೋಡ್ರಿ ಗಂಡ ನೋಡ್ರಿ ಗಂಡಾಡವ್ರ ಉತ್ತರ ಹುಡುಕಾಡ್ಕೊಂಡಿಟ್ಕೋರಿ ಮೊದಲ ನಾಳೆ ಉಳಿತಾವ್ ಅವಂದ್ ಸಾವಿರ ಉಳಿತಾವತಿ ಏ ಇಲ್ರಿ ಶಾನೆ ಬಾಳ್ದಂಗ ಶಾನೆ ಬಾಳ್ದ ಹಂಗೇನಿಲ್ಲ ಐತಿ ಯಾವ ಅದಕ್ಕೆ ಹಚ್ಬೇಕಾಗಿ ಹಚ್ಬೇಕಾಗೈತಿ ಇಲ್ರಿ ಅವಂಗ ತಿಳದ್ರಿ ಹ ನಡಿಲ್ರಿ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ ಹೋಗತಾವ ಒಂದು ಬ್ಯಾರೆ ಯಂದ್ರಿಗಳ ಮಾಡಿ ಕ್ವಾರಗೋರತ ಏ ಸರಸ್ಪ ಗಂಧ ಹೋಗ್ತಾವ ಒಂದು ಒಳ್ಳೆ ಬೇರೆ ಯಂದ್ರಿಗಳ ಮಾಡಿ ಕ್ವಾರಗೋರತ ರಜೆ ಬೋಣ ಕೇಳೋ brahma stana aiti raja guna khelo brahma stana aiti brahma stana ರಜಗುಣ ಬ್ರಹ್ಮಸ್ಥಾನ ಹರದ್ಯಾಡು ಕಲ್ಪನ ಏ ಯುವ ಕಲ್ಪ ವಗುಣ ಕಳಿವಾಂಬತ ಏ ಚೌಕಿ ಪಾರ ಕಾವಲದಾರ ಮಾಡತಾರ ನಿನ್ನ ಜೀರ ಗಳಿಬೇಡ ಸುಳ್ಳವಾತ ಿ ಪಾರು ಕಾವಲು ದಾರ ನಿನ್ನ ಜೇರ ಸುಳ್ಳ ವಾತಿಯ ನಿಂದ ನಿನಗ ಆಗಲಿಲ್ಲ ಆಗಲಿಲ್ಲ ಏಸ ಯವನಿ ತಿರಗಿ ಬಾಂದ್ಯ ಮಾತ

ಜನ್ಮ ಮಾಯದ ಗೋರೋಗ ಮತ್ತೇನು ಹೇಳ್ರಿ ಪೇಳತ್ತೇರಿ ಗಂಡು ಹಾಡವ್ರ ಏನತ್ತ ಈಗ ಲೆಕ್ಕ ಬೇರೆ ತಂದಾರೀ ாயக்கதா நின் சேவக்கே யாக்கப்பா அந்த பார்வதி லக்னக்கே பரமேஸ்வரர் தந்தியு நீனே பார்வதி பரமாத்ம லக்னதாக இவ் கே மத இவ் மத்தப்பா அப்பா அவனதாக மக பாந்த குண்டிருத்த ಬಸವಣ್ಣವ ಪಾರ್ವತಿ ಮಗ ಅಲ್ಲ ಇದು ಮೊದಲ ಮಾತು ಇದ್ರೈಟ್ ಅವ ಮೊದಲ ಹುಟ್ಟಿದ್ ಯಾವ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಿನಿ ಅವತಾರದೊಳಗೆ ಹುಟ್ಟಿದ ಅವರೈತಿ ಅದಕ್ಕ ಮುಂದೆ ಬಂದಿಕ್ಕಿ ಮೇನಕೆ ಮತ್ತ ಪರ್ವತ ರಾಜನ ಮಗಳ ಪಾರ್ವತಿಯಾಗಿ ಹುಟ್ಟಿ ಬಂದಳು ಅದ ಮಗ ಎಲ್ಲಾ ಅವತಾರ ಹಾಕಿದ ದ್ರಾಕ್ಷಾಯಿನಿ ಅದಕ್ಕಿನ್ ವಾಕಿನ ಪಾರ್ವತಿ ಅದಕ್ಕಿ ನಾಕಿನ ಯುಗದಾಗ ಬಂದ ದ್ರೌಪದ ಅದಕ್ಕಿನ್ ಹಾಕಿನ ನಾನಾ ತರ ರೂಪ ತಾಳಕೆ ಸಂದರ್ಭ ಹೆಂಗ ಬಂದ ಹಂಗಾರ ತಾಳ ಹಂಗ ಯಾವ ದ್ರಾಕ್ಷೆ ತನ್ನ ಶರೀರ ಒಳಗೆ ನಮ್ಮ ಅಣ್ಣ ತಗದ ತಯಾರ ಮಾಡಿದ್ದು ನಮ್ಮ ಮಂಗಳ ಮೂರ್ತಿ ಅವಾಗ ಮಂಗಳ ಮೂರ್ತಿ ಇದ್ದ ನಾವೊಂದು ಕೇಳಿದ್ನಲ್ರಿ ಅಪ್ಪ ಆ ನೀರುಂಡ ಯಾಕೆ ಹಚ್ಚಾರ ಅಂದಾಗ ನಮ್ಮ ಬಸ್ಸು ಅಣ್ಣಾಗಣ ಅದ್ನೊಂದು ಹೇಳಿ ಕೊಡತುನು ಮುಂದಿನ ಊರಾಗ್ರೆ ಹೇಳ್ಕೊಳಕೆ ಇನ್ನೇಮಿ ಆ ನೀರು ಯಾಕೆ ಹಚ್ಚಾರಪ್ಪ ಅಂದ್ರೆ ಅದರದ್ದು ಬ್ಯಾರದ ರೀ ಎಲ್ಲಾ ಪ್ರಾಣಿಗಳು ಏನಂತ ಹೇಳಿ ಆನಿ ಅಂತ ಗುಣ ಎಲ್ಲ ಆನಿ ಅಂತ ಗುಣಗಳು ಏನು ಹೋಗುತ್ತಾವ್ ಆಯ್ತು ನಿನ್ನ ಮಾತಿನ ಮ್ಯಾಗ ಆನಿ ಅಂತ ಗುಣ ಅಂತ ಗಂಡ ಹಾಡೋರು ಹೇಳಿ ನಿಮ್ಮ ಭೀಮಗ ಸಂದಿಗೆ ಸಾವಿರಿ ಬಲ ಉಳ್ಳವಿದ್ದ ಆನಿ ಗುಣ ಇದ್ದು ಅವ್ನು ಅವ್ಯಾಕ್ ಹೋಗಲಿಲ್ಲ ಅವ್ಯಾಕ್ ಹೋಗ್ಲಿಲ್ಲ ಸಾವಿರಿ ಸಂದಿಗೆ ಬ ಬಲ ಆಯ್ತಾವ್ ತ್ಯಾಕ ಹೆಂಗ್ರಿ ಬರ್ಲಿಕ್ಕಂದ್ರ ಕೆಸರಾಗ ಕಲ್ಲಿಟ್ಟು ಕಡ್ಯಾಕ್ ಆಗಿ ಬಿಡು ದಗದ ಬಸ್ಸಕ್ ಹೇಳ ಹಾ ಹೆಂಗ ರೀ ಬಸವಣ್ಣ ರಗಡ ಮಾಸ್ತ ಕರಡಿದ್ದು ಹುಲಿ ಇದ್ದು ಇದ್ದು ನಾನಾ ತರ ಪ್ರಾಣಿ ಇದರ ಆನಿದ ಯಾಕೆ ಹಚ್ಬೇಕಾಗಿತ್ತಂದ್ರ ಪ್ರಶ್ನೆ ಎಲ್ಲಿ ಐತಿ ಉತ್ತರ ಅಲ್ಲಿ ಐತಿ ಅದ ನಿನ ತಿಳಿದಿಲ್ಲ ಬಸವಣ್ಣ ಹೆಂಗ ದ್ರಾಕ್ಷಣಿ ಶರೀರ ಒಳಗಿನ ಮಣ್ಣು ತಗದ ಮಂಗಳ ಮೂರ್ತಿನ ತಯಾರು ಮಾಡಿ ಬಾಕ್ಲ ಹೊರ ಕುಣಿಸಿದ್ದಳ ಎತ್ತ ಅವಾಗ ಪರಮಾತ್ಮ ಇದ್ದಿದ್ದಿಲ್ಲ ಮನೆಯಾಗ ಎಲ್ಲಿ ಹೋಗಿದ್ದ ಗಜಾಸುರ ದೈತ್ಯನ ಸಂಘಟ ಹೋಗಿದ್ದ ಗಜಾಸುರ ದೈತ್ಯನ ಯುದ್ಧ ಯುದ್ಧಾಡ್ಲಕ್ಕ ಹೋಗಿದ್ದ ಯುದ್ಧ ಆಡುವಂತ ಟೈಮದೊಳಗೆ ಇವ ಒಂದ ಇವ ಗಜಾಸುರ ದೈತ್ಯ ಸೋತ ಪರಮಾತ್ಮಗ ಏನಂತ ಪರಮಾತ್ಮಗ ಸೋತ ಕಾಲಿಗೆ ಬಿದ್ದು ಕೇಳುತ್ತಾನ ಸಾಯು ಟೈಮ್ ಅದೊಳಗ ನನ ಕೋಲ ಕರೆ ನಂದೊಂದು ಇಚ್ಛೆ ಐತಿ ಸಾಯಿ ಅದ ಪೂರ್ಣ ಆಗ್ಬೇಕು ಮುಂದ ಅಂದ ಗಜಾಸುರ ಗಜ ಅಂದ್ರ ಆಣಿ ಆಣಿ ಹೆಸರದ ಸೂರ ಅಂದ್ರ ಧೈತ್ಯ ಗಜಾಸುರ್ಯಂಗ ಇವನ ಕಾಲಿಗೆ ಬಿದ್ದತ್ ಕೇಳ್ಕೊಂಡಾಗ ಇವ್ ಪರಮಾತ್ಮ ಅಂದ ಸಾಯು ಟೈಮದೊಳಗೆ ಕೇಳಿದ ಮಾತ ನಡೆಸಿ ಕೊಡ್ಲಿಕ್ಕೆ ಆತ್ಮಕ ಶಾಂತಿ ಸಿಗಾಲತ್ ತಿಳ್ಕೊಂಡ ಏನ ಕೇಳತಿ ಕೇಳಂದ ಪರಮಾತ್ಮ ನೀ ನನ್ನ ಹೊಡಿ ನಿನ್ನ ಕೈಯಾಗ್ರಿ ನಾನು ಆಗುದೈತಿ ಈಗ ನೀ ಹೊಡಿ ಖರೆ ನೀ ಹೊಡ್ಲತ್ತಿದಿಲೇ ಈ ರುಂಡ ರೂಂಡ ನಾಗೇನದೇ ಮುಂದಕ್ಕ ನನ್ನ ರುಂಡ ಚಾಜಕ್ ಬರ್ಬೇಕಂದ ನಾವ್ ಹಂಗ ಅಂದಿಲ್ರಿ ಏನಂತ ಹೇಳಿ ಹೆಸರೇನ್ರಿ ಬಬ್ರವನವರು ಹಿಂಗ ಹೂವಿನ ಗದ್ಲಿನ ಜಗದಾಗ ಬೆಳ್ಕೋತೋಗ್ಲಿವ ನೀನು ಎಲ್ಲ ಕಡೆ ಪರಕಳೆ ತಿಳ್ಕೊಂಡ ಅದ ಹುಲಿ ಹಾಂ ಹಾಂ ಇರಲಿ ಇರಲಿಪ್ಪ ನೂರ ಒಂದು ರೂಪಾಯಿ ಕೊಟ್ಟಾರ ಅವ್ರಿಗೆ ಅದ್ರ ತುಂಬ ಬಾರಿಯಾಗಿದ್ದೀನಿ ಹೌದ್ ಹೌದ್ರಿ ಇರಲ್ರಿ ಅದಕ್ಕೆ ಏನಾಗ್ತದಪ್ಪ ಅಂತಂದ್ರ ಏನೋ ಒಂದ್ ದೈವದ ಆಶೀರ್ವಾದ ದೇವಿ ಆಶೀರ್ವಾದ ನಡೀತದ್ರೆ ಸ್ವಾಭಾವಿಕ ನಾವೇ ನೀವ್ ಎಲ್ಲ ಕೇಳಕೋತಾರಿ ಬಂದ ಸ್ಟೇಜ್ ಮೇಲೆ ಅಂದ್ರೆ ಬಹಳ ದೊಡ್ಡ ಗಣಪಂಡಿತರ ಅಲ್ಲ ದೈವದ ಒಂದಪ್ಪ ಕಾಲಾಗಿನ ಇದ್ದಂಗ ನಾವು ಬಹಳ ದೊಡ್ಡ ದಗದಲ್ ನಮ್ ಕಡೆ ಏನಿಲ್ಲ ಅದಕ್ಕ ಗಜಾಸುರ್ ಅಂದ ಮಾತು ಕೇಳದ ನಾ ಚಾಚಕ್ ಬರ್ಬೇಕ ಈ ಗಜಾಸುರ ತನ್ನುವಂತ ಹೆಸರ ಎಲ್ಲ ಜಗದಾಗ ಕೊಂಡಾಡ್ತಿರ್ಬೇಕ ನಾನು ಚಾಜಕ್ ಬರ್ಬೇಕು ನನ್ನ ಹೆಸರ ತಂದ ಎಲ್ಲಾನು ನಾನು ಹೆಸರು ಹಿಡ್ಕೊಂಡು ಎಲ್ಲಾ ಚಾಜಕ್ ಬರ್ಬೇಕಂತ ಪರಮಾತ್ಮನ ಹೊರ ಕೇಳ್ದ ಏನ್ ಹೇಳಿದ ಆತ ತೇಳಿ ಅವಂಗ ತಥಾಸ್ತು ಅಂದ ಅವ್ನು ಮರ್ದನ ಮಾಡಿದ ಮುಂದೆ ಏನಾತ್ರಿ ಮಂಗಳ ಮೂರ್ತಿ ಕೂತಿತ್ತಲ್ಲ ಬಾಕಲ ಹೊರಗೆ ಇದನ್ನ ಹೊಡದ ಇದನ್ನ ಹೊಡದ ಇದನ್ನ ಹೊಡದ ತನ್ನ ಕೈ ಒಳಗಿರುವಂತ ಇದನ್ನ ಹೊಡದ ಮೇಲೆ ಗಪ್ಪ ಕುತ್ತಾಳ ನಾವ ಒಳಗೆ ಕಾಳಿ ಅವತಾರ ತೊಟ್ಟು ನಿತ್ತಾಳ ಹೊರಗೆ ಬಂದ ಅಂಗಳಾಗ ನೂರ ಎಂಟ ನೂರ ಕೈ ಪಡದಳು ಶಕ್ತಿ ಶಕ್ತಿ ಇದ್ದು ನಾನಾ ತರ ಬಂದಳ ಏ ಪರಮಾತ್ಮ ನನ್ನ ಮಗ ಹೆಂಗಿತ್ತಲ್ಲ ಹಂಗ ನನ್ನ ಮಗನ ನನಗ ತಯಾರ ಮಾಡಿ ಕಟ್ಟಿ ಪಾಡ ದೇವ ಲೋಕದಾಗ ಅಲ್ಲೋಲ ಕಲ್ಲೋಲ ನಡಸ್ತಾನಿ ಕಾಗಾಳಿ ಅಂದಳು ಅವಾಗ ಅಂದ ನೀ ಮೊದಲ ಆಗ ತಾಯಿ ಅಂದ ಅಲ್ಲಿಗೆ ಕಾಳಿ ಅವತಾರ ಹೊರಗ ಬಿತ್ತು ನೋಡ್ರಿ ಕಾಳಿ ಅವತಾರ ತಾಳಿದ್ದ ಅಲ್ಲಿ ಮಗನ ಸಂಬಂಧ ತಾಳ್ಲಾಕಿ ಅವಾಗ ಕಾಳಿ ಅನ್ನೋದು ಹೊರಗ ಬಿತ್ತು ಅಲ್ಲಿ ಒಂದ್ ದಗದಾತಿಪ್ಪ ಯಾವ ಈ ಮಂಗಲ ಮೂರ್ತಿ ಒಳಗ ಹೋಗಲಾ ಗುಡ್ಲಾರ ಚೆಂಡ್ ಹೊಡದ ಚಂಡ ಹೊಡದ ತಕ್ಷಣ ಏನತ್ರಿ ದಡ ಬಿತ್ತ ನೆಲಕ್ಕ ಬಿತ್ತ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ದ ಏನತ್ತ ಉತ್ತರ ದಿಕ್ಕಿಗೆ ಹೋಗ್ರಿ ಹೋಗ್ರಿ ಮತ್ ಇವು ಹೊಡೆದ ಬಂದಿದ ಉತ್ತರ ದಿಕ್ಕಿಂದ ಗಜಾಸುರ ದೈತನ ಮರ್ದನ್ ಮಾಡಿದ ಉತ್ತರ ದಿಕ್ಕಿನ ಹೋಗಿ ಮಾಡಿದ್ದೀವ ಅನಾಂಟ್ಲೇನ ಉತ್ತರ ದಿಕ್ಕಿಗೆ ಹೋಗ್ರಿ ಯಾವ್ದ ಪ್ರಾಣಿ ಇರ್ಲಿ ಅಂದವ ಯಾವ್ದ ಪ್ರಾಣಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನಕೊಂಡಿರುವಂತ ಬರ್ರಿ ಬರೀ ಇಲ್ಲಿ ಅವಂಗ ಗೊತ್ತಿತ್ತು ಉತ್ತರ ದಿಕ್ಕಿಗೆ ಹೋದ್ರೆ ಇದು ಸಿಗತೈತಿ ಅನ್ನೋದು ಉತ್ತರ ದಿಕ್ಕಿಗೆ ಹೋದ ಒಂದ್ ಆನೆ ಮುಖ ಮಾಡಿ ಮನಕೊಂಡಿತ್ತು ಉತ್ತರ ದಿಕ್ಕಿಗೆ ಅದರ ರುಂಡ ಹೊಡೆದ ಕಚ್ಚದ ಖಚದ ಗಜವಧನ ಗಜವದನ ಘನ ನಾಯಕ ವಿನಾಯಕ ಸಿದ್ಧಿನಾಯಕ ಏಕದಂತ ವಕ್ರ ತುಂಡ ಮಹಾನಾಯಕ ನಾನಾ ತರ ನಾಮಕರಣ ಹಂಗ ಗಜನ ಇದೇನು ಬರ್ಬೇಕಾದ್ರೆ ಆ ಗಜಾಸುರ ದೈತ್ಯನ ಬರ ಕೊಟ್ಟ ಕೇಳಿದವನುಕ್ ಬರ್ಬೇಕಾಗ್ಯತಿ ಹೇಳಿ ಗಜ ಅಂದ್ರ ಆಣಿ ಆಣಿ ರುಂಡ ತಂದಿದಕ್ಕೆ ಹಚ್ಬೇಕಾತು ನಾ ಕೇಳಿರುವಂತ ಪ್ರಶ್ನೆಕ್ ಉತ್ತರ ಬಿಡುಗಡೆ ಆಗಿಲ್ಲ ಇವತ್ತು ನಾಲ್ಕು ಹೋಳ ಮಾಡಿ ಕೊಟ್ಟಾನೆ ಅಂದ್ರೆ ಇವ್ ಇಪ್ಪತ್ತೈದು ಸಾವಿರ ಮುಗಿಸಿರ್ಲಿ ಅದ್ರೊಳಗಿಂದ ಒಂದು ಸಾವಿರ ರೂಪಾಯಿ ಕಮ್ಮಿ ಆತ ಪ್ರಶ್ನೆ ಕೇಳಿದಾಗ ನೀವು ಉತ್ತರ ಹೇಳಿಕ ಸಾವಿರ ಕಟ್ ಮಾಡಕ್ಕೆ ನೋಡ್ ಆತು ನೋಡ್ರಿ ಇಟ್ಕೋರಿ ಮೊದಲ ಒಂದ್ ಸಾವಿರ ಉಳಿತಾವತ್ರಿ ಇಲ್ರಿ ಶಾನೆ ಬಾಳ್ದೆ ಬಾಳ್ದ ಹಂಗೇನಿಲ್ಲ ಐತಿ ಯಾವ ಅದಕ್ಕೆ ತಂದ್ ಹಚ್ಬೇಕಾಗೈತಿ ಇಲ್ರಿ ಅವಂಗ ತಿಳದ್ರಿ ನಡಿಲ್ರಿ ನಡೀಲ್ ನಡೀಲ್ರಿ ದೇವೇಂದ್ರಣ್ಣ ಅವರು ನಿಂಬಾಳೆ ಇವರಾದ್ರೂ ಇಪ್ಪತ್ತ್ ರೂಪಾಯಿ ಕೊಟ್ಟಿದ್ದಾರೆ ಅವ್ರಿಗೆ ಆದ್ರೂ ತುಂಬಾ ಬಾರಿಯಾಗಿದ್ದೀನಿ ಅದಕ್ಕೆ ಈ ಕವಿಗಳು ಏನ್ ಹೇಳ್ತಾರೆ ಕಾಳು ಮುಸ್ಕ ಮಾಯದ ಜಾಲ ಹೋಗಬೇಡ ಹಿಂಬಾಲಿಲ್ಲ ಬಿಟ್ಟಿಲ್ಲ ಬಿಟ್ಟಿಲ್ಲ ಅತ್ತ ತೇಲಿ ರಾವಣ ಬಿಟ್ಟಿಲ್ಲ ತ್ರಿಕಾಲಜ್ಞಾನಿ ರಾಮನ ಬಿಟ್ಟಿಲ್ಲ ಹೆಣ್ಣ ಬೇಡ ಹೊಣ್ಣ ಬೇಡ ತಿಳಿ ತಪಾಗೈತದ ವಿಶ್ವಾಮಿತ್ರ ಬರೇ ಮೇನಕೆ ಕಾಲಾಗಿನ ಗೆಜ್ಜಿನ ಅದ ಕೇಳಿದ್ರ ಉಟ್ಟುಕೊಂಡಂತ ಕೈಪ್ ಒಂದ ಪೆಟ್ಟಿಗೆ ತಟ್ಟಂತದ ಅಂತವಂಗ್ ಮಾಯಾ ಬೇನ ಬಿಟ್ಟಿಲ್ಲ ಮಣ್ಣಾಗಿ ಹೋಗ್ಯಾರ ಮಣ್ಣಿ ಹೋಗುದು ಇಲ್ಲೇ ಮಾತೀವ್ ತಯಾರ ನನ್ನಲ್ಲಿ ನನ್ನ ನಾನು ಬಿಟ್ಟರೆ ನಿನಕ್ ಕಡೆ ಆಕಿ ಆಗಿಲ್ಲ ಎಲ್ರಿ ನನ್ನ ಜೀವ ದೊಡ್ಡದೈತಿ ನೀವು ಹೋದಕ್ಕೆ ಬಂದಕ್ಕೆ ಅಂದ್ರ ನಾಕಬಲಿ ಕೊಡಕೆ ಅಲ್ಲ ನಾ ಬೇಕ ಮೊದಲ ಪಿಂಡ ಆಮೇಲೆ ಪ್ರಾಣ ಮನಿ ಇದ್ದಾಗ ಒಳಗ ಬಂದ್ ಕುಂಡ್ಬೇಕ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತೈತಿ ಪಿಂಡತ್ತಿದಿ ಬರಬೇಕಾದ್ರೆ ಹೆಂಗ ಬಂದಿ ಹೋಗಬೇಕಾದ್ರೆ ಹೆಂಗ ಹಾದಿ ಯಾವ ಹಾದಿ ಮತ್ತ ಈ ಶರೀರ ಒಳಗ್ ಬಂದ ಜೀವ ಕೂಡ್ಕೊಳಕಿತ್ತ ಮೊದಲ ಎಲ್ಲಿ ಇತ್ತಿದ್ರ ಠಿಕಾಣ ಇದ್ರ ಈ ಶರೀರ ಒಳಗ್ ಬಂದ ಜೀವ ಕು ಮೊದಲ ಇದ್ರ ತಾಲೂಕ್ ಯಾವ್ದು ಜಿಲ್ಲಾ ಯಾವುದು ಎಲ್ಲಿ ಠಿಕಾಣ ಯಾವ್ದು ಏನು ಉಣತಿತ್ತು ಏನು ತಿತ್ತಿತ್ತು ಜೀವಾತ್ಮ ಎಲ್ಲಿದ ಬಂದು ಎಲ್ಲಿ ಬಂದು ಕುಡ್ಕೋತಿದ್ವಿ ಮದರ್ ಇತ್ತ್ಯಾವಲಿದು ತಳ ಹೇಳ್ರಿ ಕಾಳ ಮುಸ್ಕ ಮಾಯದ ಜಾಲ ಹೋಗಬೇಡ ಹೆಂಬಲಾ ಹೇ ಗುರುವಿನ ಜ್ಞಾನ ಮಾಡಿ ಕ್ವಾರೋ ಸೊಕನೇನಿಲ್ಲ ಗೋರಾಗಿಯಗ ರಾಜಾ ರಾಜಿಯಾ ಏ ಏಕಕರದ ಮೇಲೆ ಆಕಾರ ತಿಳ್ ಹೋತ ಸಂಸಾರ ಸೊಕನೇನಿಲ್ಲ ಗೋರಾಗಿಯಗ ರಾಜಾ ರಾಜಿಯಾ ಮಂದಿಯೆಂಗೆ ತೊಟ್ಟ ಕಳಿ ಬೇದ ಗುಣ ಹಿಂಬಲ್ವ ಏನೋಳು ರೂಪ ಕೋಳಿ ನೀರಿನ ನೀರ ಕೋಡಿ ಜೋಡಿ ಜೀವನ ಎಲ್ಲೋ ಯಾರ್ಯಾರ ಏಳು ರೂಪಿನೋಳು ರೂಪ ಕೋಡಿ ನೀರಿನ ಹೋಳು ನೀರ ಜೋಡಿ ಜೀವಾಣಿ ಎಲ್ಲೋ ಯಾರ್ಯಾರ புகவாட மறுதிப்பாத கோ மறுதிப்பாத கோி கைமுகத நித்திய ஒரு சிறபாகிய ಸಿದ್ರಾಂಬೈರಿ ಬುದ್ಧಿ ಕೊಟ್ಟ ನಾಗೇಶ್ ಹಾಡು ಮೆಟ್ಟ ಸಿದ್ರಾಮ ಬುದ್ಧಿ ಕೊಟ್ಟ ನಾಗೇಶ್ ಅವರ ಹಾಡು ಮೆಟ್ಟ ಸಿದ್ರಾಮರೆ ಬುದ್ಧಿ ಕೊಟ್ಟ ನಾಗೇಶ್ ಅವ್ರ ಹಾಡು ये नागपन अक्षर वसातरा ಬೊಬ್ರು ಅನ್ಕ ಅವರು ದೇಸಾಯಿವ ಇವರಾದ್ರು ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ ಇದು ನೂರ ಸಾವಿರದ ಒಂದು ತಿಳ್ಕೊಂಡು ಹಣವನ್ನ ಸ್ವೀಕಾರ ಮಾಡ್ತೀನಿ ಮನಸ್ಸಕದು ಅದಕ್ಕೆ ಕ್ಯಾಲಿ ಯಾವ್ದು ಹಾಡ್ಬೇಕಾಗ್ಯದ ಅವರು ಸ್ತೋತ್ರ ಮಾಡ್ಯಾರ ಅವರ ಮಾಡಬೇಕಲ್ಲ ಹ ಅದಕ್ಕೆ ನಾವೇನ್ ಮಾಡ್ಬೇಕೈತ್ರಿ ನೀವು ಅದನ್ನ ಮಾಡಬೇಕು ಶ್ರೀಗೌರಿ ಪೂಜಾ ಮುಂದ್ರಿ ನಡೀರಿ ಅದೇ ರೀತಿಯಾಗಿ ಮಲ್ಲಪ್ಪಣ್ಣ ಅವರು ಕಾಳೆ ಸಾಕಾರಿ ಇವರಾದರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದು ರೂಪಾಯಿ ಕೊಟ್ಟಿದ್ದಾರೆ ಅವರಿಗೆ ಅದರ ತುಂಬ ಬಾರಿದ್ದೀನಿ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ ಗೌರಿ ಪೂಜಾ

ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿಗೆ ಪಣ್ಣೀರ ಮೂರ ಹೊತ್ತ ನಿತ್ಯ ಪೂಜೆಗೆ ಹೂವ ಪತ್ರಿ ಬೇಕ ಮೊದಲ ಚಾಜಿಗೆ ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ ಚಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆನು ಭಾರಿ ಗೌರಿ

एक कुोटो बालिया हण् जोड़ गाय तुम्बा बड़ियाण एक कुट्यांग बा जोड़ गाय तुंब बड़ा कपड़ा ज्योति तुप दीप बेगुवे बड़े कपड़ा ज्योति तुपद दीप कंची मारुति बेगुवे बारे

ಗೌರಿ ಪೂಜಾ ಬಿಡದೆ ಮಾಡು ಮನೋಜ ಬಾ ಗೌರಿ ಪೂಜಾ ಬಿಡದೆ ಮಾಡು ಮನೋಜ ಗೌರಿ ಪೂಜಾ ಬಿಡದೆ ಮಾಡೋ ಮನೋಜರಿ ಪೂಜ ಬಿಡದೆ ಮಾಡು ಮನೋಜ ಮಧ್ಯ ಪ್ರಾಂತ ಬಾಳಿಗೆ ಊರಲ್ಲಿ ನಿಜ ರೂಪ ತೋರಿದೀನಿ ಬಾ ಮಧ್ಯ ಪ್ರಾಂತ ಬಾಳಿಗೆ ನಿಜ ರೂಪ ತೋರಿದ್ದೀನಿ ಬಾಂಗಲ್ಲಿ ಬೋಧ ಅಮೃತ ಅಪ್ಪಣ ಗೆರೆದು ಮುಕ್ತಿ ದಾರಿ ತೋರೆ ಬೋಧ ಅಮೃತ ಅಪ್ಪಣ ಗೆರೆದು ಮುಕ್ತಿ ದಾರಿ ತೋರೆ ಶ್ರೀ ಗೌರಿ ಪೂಜಾ ಬೇಡದೆ ಮಾಡೋ ಮನು ಶ್ರೀ ಗೌರಿ ಪೂಜಾ ಬಿಡದೆ ಮಾಡೋ ಮನು